ಮಂಡ್ಯ ಗತ್ತು ಡೆಲ್ಲಿಯವರೆಗೂ ಗೊತ್ತು ಎಂಬ ಮಾತಿನಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕ್ರೇಜ್ ಬರೀ ನಮ್ಮ ರಾಜ್ಯಕ್ಕೆ ಅಂದರೆ ಕರ್ನಾಟಕ ರಾಜ್ಯಕ್ಕೆ ಮಾತ್ರವಲ್ಲ, ಸಿದ್ದರಾಮಯ್ಯನವರ ಹವಾ ದೇಶಾದ್ಯಂತ ಹರಡಿದೆ. ಅದು ಇಂದು ಮತ್ತೆ ಪ್ರೂವ್ ಆಗಿದೆ. ಬಿಹಾರದಲ್ಲಿ ವಿಧಾನಸಭಾ ಚುನಾವಣೆ ಗರಿಗೆದರಿದೆ. ಹಾಗಾಗಿ ಒಬಿಸಿ ಮತಗಳನ್ನ ಸೆಳೆಯಲು ಲೋಕಸಭೆಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಸಿದ್ಧಾಸ್ತ್ರವನ್ನ ಬಿಟ್ಟಿದ್ದಾರೆ. ಅದಕ್ಕಾಗಿಯೇ ಇಂದು ರಾಹುಲ್ ಗಾಂಧಿಯವರ ಆಹ್ವಾನದ ಮೇರೆಗೆ CM ಸಿದ್ದರಾಮಯ್ಯ ಬಿಹಾರದಲ್ಲಿ ಚುನಾವಣಾ ಪ್ರಚಾರವನ್ನ ನಡೆಸಿದ್ದಾರೆ. ಜೊತೆಗೆ ವೋಟರ್ ಅಧಿಕಾರ್ ಯಾತ್ರೆ ಬೃಹತ್ ರ್ಯಾಲಿಯನ್ನು ಕೂಡ ನಡೆಸಿ ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇದೆಲ್ಲ ಒಂದು ಕಡೆಯಾದ್ರೆ ಗೋಪಾಲ್ ಗಂಜಾಂನಲ್ಲಿ ವೋಟರ್ ಅಧಿಕಾರ್ ಯಾತ್ರೆಯಲ್ಲಿ ಭಾಗಿಯಾದ ಸಿದ್ದರಾಮಯ್ಯನವರ ಕ್ರೇಜ್ ಜೋರಾಗಿಯೇ ಇತ್ತು. ರ್ಯಾಲಿಯ ವಾಹನದಲ್ಲಿ ರಾಹುಲ್ ಗಾಂಧಿ ಪಕ್ಕದಲ್ಲಿಯೇ ನಿಂತು ಸಿದ್ದರಾಮಯ್ಯ ತಮ್ಮ ಶಕ್ತಿ ಪ್ರದರ್ಶನವನ್ನ ತೋರಿಸಿದ್ರು. ರಾಹುಲ್ ಪಕ್ಕದಲ್ಲಿ ನಿಂತಿದ್ದೇ ಸಿದ್ದರಾಮಯ್ಯನವರ ಶಕ್ತಿ ಅಂತ ಯಾಕೆ ಹೇಳ್ತಿದ್ದೀವಿ ಅಂದ್ರೆ, ಕಳೆದ 3-4 ದಿನಗಳ ಹಿಂದೆ DCM DK Shivakumar ಕೂಡ ಬಿಹಾರದಲ್ಲಿ ರಾಹುಲ್ ಗಾಂಧಿ ಜೊತೆ ರ್ಯಾಲಿಯಲ್ಲಿ ಭಾಗಿಯಾಗಿದ್ರು. ಆದರೆ ರಾಹುಲ್ ಪಕ್ಕ ನಿಲ್ಲುವ ಭಾಗ್ಯ DK ಶಿವಕುಮಾರ್ಗೆ ಸಿಕ್ಕಿರಲಿಲ್ಲ. ಸಾಮಾನ್ಯ ಕಾರ್ಯಕರ್ತರಂತೆ ವಾಹನದ ಕೆಳಗೆ ನಿಂತಿದ್ದನ್ನ ನಾವೆಲ್ಲರೂ ನೋಡಿದ್ದೇವೆ. ಇಂದು ಮಾತ್ರ ಸಿದ್ದರಾಮಯ್ಯನವರನ್ನ ರಾಹುಲ್ ಗಾಂಧಿ ಪಕ್ಕದಲ್ಲಿಯೇ ನಿಲ್ಲಿಸಿಕೊಂಡಿದ್ದು ಕಾಂಗ್ರೆಸ್ ಹೈಕಮಾಂಡಿನ ಹೆಚ್ಚಿನ ಒಲವು ಸಿದ್ದರಾಮಯ್ಯನವರಿಗೆ ಇದೆ ಎಂಬ ಸುದ್ದಿ ಸದ್ಯ ರಾಜಕೀಯ ವಲಯದಲ್ಲಿ ಚರ್ಚೆಯಾಗ್ತಿದೆ.